ನಮಸ್ಕಾರ ವಿಕ್ಷಕರೆ, ಈ ಹಿಂದಿನ ವಿಡಿಯೋದಲ್ಲಿ ಚೈತ್ರ ಹುಣ್ಣಿಮೆಯ ಹನುಮಾನ್ ಜಯಂತಿ ದಿವಸ ಈ ವಸ್ತುಗಳನ್ನು ಮನೆಗೆ ತರೋದ್ರಿಂದ ತುಂಬಾ ಒಳ್ಳೆಯದು ಅಂತ ಸರಿ ತೊಗೊಂಡು ಬಂದ್ಬಿಡೋಣ ಇವತ್ತು ಹೇಗಿದ್ರು ಚೈತ್ರ ಹುಣ್ಣಿಮೆ ಇದೆ ಅಂತ ಹೊರಟೆ ವೀಕ್ಷಕರೇ. ಮೆಟ್ರೋದಲ್ಲಿ ಹೋಗಿ ಮಲ್ಲೇಶ್ವರಂ ಏಯ್ಟೀನ್ತ್ ಕ್ರಾಸ್ ಹೆಚ್ಚಾಗಿ ಎಲ್ರಿಗೂ ಗೊತ್ತಿರ್ಬೋದು, ಸಂಪಿಗೆ ರೋಡು. ಅಲ್ಲಿ ನಮಗೆ ಇಂಥ ವಸ್ತು ಸಿಗಲ್ಲ ಅಂತ ಇಲ್ಲ. ಮಿಡ್ಲ್ ಕ್ಲಾಸ್ ಜನರಿಗೆ ಹೇಳಿ ಮಾಡಿಸಿದಂಥ ಜಾಗ ಅದು. ಪ್ರತಿಯೊಂದು ಪೂಜೆದು ಹಿಡ್ಕೊಂಡು ಬಟ್ಟೆಗಳು ಹಿಡ್ಕೊಂಡು ಪ್ರತಿಯೊಂದು ನಿಮ್ಗೆ ಏನು ಬೇಕೋ ಅದು ಸಿಗುತ್ತೆ. ನೋಡಿ ಸಂಪಿಗೆ ರೋಡು, ಎರಡು ಬದಿಯಲ್ಲಿ ದೊಡ್ಡ ದೊಡ್ಡ ಮರಗಳು. ಮಧ್ಯಾಹ್ನದ ಹನ್ನೆರಡು ಗಂಟೆ ಆದರೂ ಕೂಡ ಒಂಚೂರು ಬಿಸಿಲಿನ ಝಳ ಅನ್ನಿಸ್ತಾ ಇರಲಿಲ್ಲ. ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಹೋದೆ. ಆನ್ಲೈನ್ ಇದರಲ್ಲೇ ಗೂಗಲಲ್ಲೇ ನೋಡ್ಕೊಂಡಿದ್ದೆ ಯಾವ ಸ್ಟೋರು ಅಂತ, ಏಯ್ತ್ ಕ್ರಾಸಲ್ಲಿದೆ ಅಂತ ಬಂದಿತ್ತು. ಸರಿ ಹಾಗೆ ನೋಡಿಕೊಂಡು ಹೋಗ್ತಾ ಇದ್ದೆ. ನಿಮಗೆ ಮಲ್ಲೇಶ್ವರಮಲ್ಲಿ ಈ ಸಂಪಿಗೆ ರೋಡಿಗೆ ಬಂದರೆ ನಿಮ್ಗೆ ಏನು ಬೇಕೋ ಅದು ಸಿಗುತ್ತೆ. ಅಂದರೆ ತುಂಬ ಕಾಸ್ಟ್ಲಿ ಅಲ್ಲ, ನಮಗೆ ನಮ್ಗೆ ಪರವಾಗಿಲ್ಲ ಅನ್ನೋ ಹಾಗೆ. ಕಾಸ್ಟ್ಲಿ ಇರೋರು ಬೇಕಾದರೆ ಕಾಸ್ಟ್ಲಿನೂ ತೊಗೋಬೋದು, ಆ ಥರದ್ದು ಇದೆ ನೋಡಿ ಸ್ಟೋರು. ಕಿರಣ್ ಏಜೆನ್ಸೀಸ್ ಅಂತ ಎಂಟನೇ ಕ್ರಾಸಲ್ಲಿ ಇದೆ ಮಲ್ಲೇಶ್ವರಂ. ಆಶಾ ಸ್ವೀಟ್ಸ್ ಎದುರುಗಡೆ ಬರುತ್ತೆ ನೋಡಿ. ಪ್ರತಿಯೊಂದು ನಿಮಗೆ ಇಂಥ ವಸ್ತು ಅಲ್ಲಿ ಇಲ್ಲ ಅಂತ ಇಲ್ಲ. ನಾನು ಪೂಜೆ ಸಾಮಾನುಗಳನ್ನೆಲ್ಲ ನನಗೆ ಏನು ಇಷ್ಟ ಆಗುತ್ತೋ ಅದನ್ನೆಲ್ಲ ತೊಗೊಂಡೆ. ಸ್ಟೀಲ್ ಪಾತ್ರೆಗಳು, ಆಮೇಲೆ ಸೋಫಾ ಕವರು, ಬೆಡ್ಶೀಟು, ಮೇಲೆಲ್ಲ ಮೂರು ಅಪ್ಸ್ಟೇರ್ ಇದೆ. ಎಲ್ಲ ಥರದ ಐಟಮ್ಗಳು ಅಲ್ಲಿ ಸಿಗುತ್ತೆ ನಿಮಗೆ. ಪಾಟ್ ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿದೆ ಸ್ಟೋರು. ನನಗಂತೂ ತುಂಬ ಖುಷಿ ಅನ್ನಿಸ್ತು. ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಏನು ತಗೊ ಏನು ಯೂಶ್ವಲ್ ಆಗಿ ಹೆಣ್ಮಕ್ಳಿಗೆ ಏನಾದರೂ ನೋಡಿದ ತಕ್ಷಣ ಅದನ್ನು ತೊಗೊಳ್ಳೋಣ ಇದನ್ನು ತೊಗೊಳ್ಳೋಣ ಅಂತ ಅನಿಸುತ್ತೆ. ಇದರಲ್ಲಿ ಆಂಜನೇಯನ ಮೂರ್ತಿನ, ಆಮೇಲೆ ಎರಡು ನೀಲಾಂಜನ, ಒಂದು ಚಿಕ್ಕ ತಟ್ಟೆ, ಆಮೇಲೆ ನೈವೇದ್ಯಕ್ಕೆ ಇಡೋಕ್ಕೆ ಎರಡು ಬಟ್ಲ, ಈ ಥರನೆಲ್ಲ ನಾನು ತಗೊಂಡು ಬಂದೆ. ಇಲ್ಲಿ ನೀವು ಬಂದರೆ ಏನು ಬೇಕು ನಿಮಗೆ, ತುಂಬ ಚೆನ್ನಾಗಿದೆ, ರೀಸನೇಬಲ್ ಪ್ರೈಸ್ ಕೂಡ ಅನ್ನಿಸ್ತು. ಹಾಗೆ ಆಮೇಲೆ ನನಗೆ ಡೈರೆಕ್ಟ್ ಬಸ್ ಸಿಕ್ತು, ಮನೆಗೆ ಬಂದೆ. ಚೆನ್ನಾಗಿದೆ ಅನ್ನಿಸ್ತು ನನಗೆ. ಈ ಶಾಪಿಂಗ್ ಕೂಡ ಒಂಥರ ಖುಷಿ ಅನ್ನಿಸ್ತು. ಇವತ್ತು ಹನುಮಾನ್ ಜಯಂತಿ ಇರೋದ್ರಿಂದ ಇದೆಲ್ಲ ಮನೆಗೆ ತರಬೇಕು ಅಂತ ಹೇಳಿದರು, ಕೊಡ್ಲಿ ಮಾತ್ರ ಸಿಗಲಿಲ್ಲ ನೋಡಿ. ಆಂಜನೇಯನಿಗೆ ಎರಡು ನೈವೇದ್ಯಕ್ಕೆ ಅಂತ ಎರಡು ಬಟ್ಲು ನೋಡಿ, ಗದೆ ಜೊತೆ ಇರೋದ್ರಿಂದಂಥದ್ದೇ ಒಂದು ಮೂರ್ತಿ ತೊಗೊಂಡೆ, ಎರಡು ನೀಲಾಂಜನ, ಈ ಥರ ತಟ್ಟೆ. ಇದನ್ನು ಏನಾದರೂ ಇಡೋಕ್ಕಾಗುತ್ತೆ ದೇವ್ರದ್ದು ಪೂಜೆ ಟೈಮಿಗೆ ಅಂತ ಅದಿಷ್ಟೇ ತೊಗೊಂಡು ಬಂದೆ. ಆಮೇಲೆ ಸಾಯಂಕಾಲ ಐದು ಹದಿನೆಂಟರವರೆಗೂ ಅಷ್ಟೇ ಇರೋದ್ರಿಂದ ಸರಿ ಸಾಯಂಕಾಲ ಪೂಜೆ ಮಾಡ್ಕೊಂಡು ಬಿಡೋದು. ಆಮೇಲೆ ಸಿಂಧೂರ ಕೂಡ ತೊಗೊಂಡು ಬಂದೆ ವೀಕ್ಷಕರೇ. ನೋಡಿ ಸಿಂಧೂರ ಕೂಡ ತೊಗೊಂಡು ಬಂದು ಆಮೇಲೆ ಪೂಜೆ ಮಾಡಿದ್ದಾಯಿತು. ಆಂಜನೇಯನ ಅಷ್ಟೋತ್ತರನೆಲ್ಲ ಹೇಳಿಬಿಟ್ಟು, ಆಮೇಲೆ ಮಲ್ಲೇಶ್ವರಂದಲ್ಲಿ ಸಂಪಿಗೆ ಹೂವು, ಮಲ್ಲಿಗೆ ಹೂವು ಎಲ್ಲ ಸಿಕ್ಕಿತ್ತು, ಅದನ್ನೆಲ್ಲ ತೊಗೊಂಡು ಬಂದು ಪೂಜೆ ಮಾಡಿದ್ದಾಯಿತು. ಅಷ್ಟೋತ್ತರ ಹೇಳಬೇಕಾದ್ರೆ ನೋಡಿ ಸಂಪಿಗೆ ಹೂವು ಅಂತೂ ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ಖುಷಿ ಅನ್ನಿಸ್ತು. ಅದೇ ನಿಮ್ಗೆ ಹೇಳೋದು, ಸಂಪಿಗೆ ರೋಡಿಗೆ ಹೋದರೆ ತುಂಬಾ ಖುಷಿಯಾಗುತ್ತೆ, ನಿಮ್ಗೆ ಏನು ಇಷ್ಟನೋ ಎಲ್ಲ ಸಿಗುತ್ತೆ. ಆಮೇಲೆ ತುಳಸಿ ಅಂತೂ ಮನೆಯಲ್ಲೇ ಇತ್ತು. ಹೀಗೆ ಅಷ್ಟೋತ್ತರನೆಲ್ಲ ಹೇಳಿ ಪೂಜೆ ಮಾಡಿದ್ದು. ಆಂಜನೇಯನಿಗೆ ಇವತ್ತು ಹನುಮ ಜಯಂತಿ ಇರೋದ್ರಿಂದ ಆಂಜನೇಯನಿಗೆ ಆಂಜನೇಯನಿಗೆ ಪೂಜೆಯನ್ನು ಮಾಡಿದ್ದಾಯಿತು. ಅಷ್ಟೋತ್ತರ ಹೇಳಬೇಕಾದ್ರೆ ದೇವರು ವರನೂ ಕೊಟ್ಟ, ಅದು ತುಂಬಾ ಖುಷಿ ಅನ್ನಿಸ್ತು. ಆಂಜನೇಯನ ಈ ಥರ ಮೂರ್ತಿ ಇರೋದ್ರಿಂದ ಮನೆಯಲ್ಲಿ ಋಣಾತ್ಮಕ ಶಕ್ತಿ ಏನೂ ಇರಲ್ಲ, ಧನಾತ್ಮಕ ಶಕ್ತಿ ಇರುತ್ತೆ. ಆಮೇಲೆ ನಾವೆಲ್ಲ ಬಾಡಿಗೆ ಮನೆಯಲ್ಲಿರೋರು, ಏನೋ ವಾಸ್ತು ದೋಷ ಇದ್ದೇ ಇರುತ್ತೆ, ಎಲ್ಲವನ್ನೂ ಸರಿಯಾಗಿ ನೋಡ್ಕೊಂಡು ಹೋಗೋದಕ್ಕೆ ಮನೆಗಳೇ ಸಿಗಲ್ಲ. ಹಾಗಿದ್ದಾಗ ಏನಾದರೂ ವಾಸ್ತುದೋಷ ಇದ್ದರೂ ನಿವಾರಣೆ ಆಗುತ್ತೆ ಅಂತ ಅಂದ್ಕೊಂಡು ಕೊಡಲಿನ ತುಂಬ ಹುಡುಕದೆ ಸಿಗಲಿಲ್ಲ, ಅದು ಒಂದು ಸಿಗಲಿಲ್ಲ. ಮಿಕ್ಕಿರೋದೆಲ್ಲ ತೊಗೊಂಡು ಬಂದು ಈ ಥರ ಇವತ್ತು ಪೂಜೆ ಮಾಡಿದ್ದು. ಆಂಜನೇಯನ ಆಶೀರ್ವಾದ ಆಗಬೇಕು, ಎಲ್ಲ ರೀತಿಯಿಂದ ಚೆನ್ನಾಗಾಗಬೇಕು ಅಂತ ಕೇಳಿಕೊಂಡು ಪೂಜೆ ಮಾಡಿದ್ದೀನಿ ವೀಕ್ಷಕರೇ. ನೀವೆಲ್ಲ ಹೇಗೆ ಆಚರಿಸಿದ್ರಿ ಹನುಮಾನ್ ಜಯಂತಿನ? ಕೋಸಂಬರಿ ಪಾನಕ ಎಲ್ಲ ಮಾಡಿ, ನಮ್ಮ ಕಡೆ ಎಲ್ಲ ಕೋಸಂಬರಿ ಪಾನಕ ಎಲ್ಲ ಮಾಡ್ತಾರೆ, ಆಮೇಲೆ ಉಂಡೆ ಮಾಡ್ತಾರೆ, ಅದೆಲ್ಲ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿದ್ದಾಯಿತು. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.